ಕಾಟೇರ ಸಿನಿಮಾ ಸೂಪರ್ ಸಕ್ಸಸ್ ಆದ ಬಳಿಕ ದರ್ಶನ್ ಡೆವಿಲ್ ಪ್ರಾಜೆಕ್ಟ್ಗೆ ಕೈ ಎತ್ತಿಕೊಂಡರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಲುಕಿರುವ ದರ್ಶನ್ ಜೈಲು ಪಾಲಾಗಿದ್ದಾರೆ. ಇತ್ತ ಕಾಟೇರ ನಿರ್ದೇಶಕ ತರುಣ್ ಸುಧೀರ್ ಮದುವೆ ಬಗ್ಗೆ ಗಾಂಧಿನಗರದಲ್ಲಿ ಗುಸುಗುಸು ಹಬ್ಬಿದೆ. ರಾಬರ್ಟ್ ಸಿನಿಮಾ ರಿಲೀಸ್ ಆದ ಬಳಿಕ ನಿರ್ದೇಶಕ ತರುಣ್ ಸುಧೀರ್ ಮದುವೆ ಆಗ್ತಾರಂತೆ ಎಂಬ ಕಂತೆ ಕಂತೆ sandalwood ತುಂಬೆಲ್ಲಾ ಕೇಳಿಬಂದಿತ್ತು. ಆದರೆ ರಾಬರ್ಟ್ ಬಳಿಕ ಕಾಟೇರ ಚಿತ್ರವನ್ನ ತರುಣ್ ಸುಧೀರ್ ತೆರೆಗೆ ತಂದರು. ಈಗ ಮತ್ತೆ ತರುಣ್ ಸುಧೀರ್ ಮದುವೆ ಗಾಸಿಪ್ ಕಿವಿಗೆ ಬೀಳುತ್ತಿದೆ. ತರುಣ್ ಸುಧೀರ್ಗೆ ವಯಸ್ಸೆಷ್ಟು? ಅಕ್ಟೋಬರ್ 9, 1985ರಂದು ಜನಿಸಿದರು ತರುಣ್ ಸುಧೀರ್. ಸದ್ಯ ತರುಣ್ ಸುಧೀರ್ ಅವರಿಗೆ 38 ವರ್ಷ ವಯಸ್ಸು. ಹೀಗಾಗಿ ಮಗನಿಗೆ ಬೇಗ ಮದುವೆ ಮಾಡಬೇಕು ಅಂತ ತಾಯಿ ಮಾಲತಿ ಸುಧೀರ್ ನಿರ್ಧರಿಸಿದ್ದಾರೆ. ಇನ್ನೆರಡು ತಿಂಗಳಲ್ಲಿ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ತರುಣ್ ಸುಧೀರ್ ಮದುವೆ ನಡೆಯಲಿದೆ. ಈಗಾಗಲೇ ತರುಣ್ ಸುಧೀರ್ ಮದುವೆ ಸಿದ್ಧತೆಗಳು ಶುರುವಾಗಿದೆ ಅಂತ ಹೇಳುವವರು ಇದ್ದಾರೆ. ಯಾರು ಆ ಖ್ಯಾತ ನಟಿ? ಗಾಸಿಪ್ ಪಂಡಿತರ ಪ್ರಕಾರ ತರುಣ್ ಸುಧೀರ್ ಜೊತೆ ನಟಿ sonal Manteiro ಹೆಸರು ತಳುಕು ಹಾಕಿಕೊಂಡಿದೆ. ತರುಣ್ ಸುಧೀರ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೋನಾಲ್ ಮಂತೇರೋ ನಟಿಸಿದ್ದರು. ವಿನೋದ್ ಪ್ರಭಾಕರ್ ಅವರಿಗೆ ಜೋಡಿ ಆಗಿ ಸೋನಾಲ್ ಮಂತೇರೋ ಅಭಿನಯಿಸಿದ್ದರು. ಮಂಗಳೂರು ಮೂಲದ ಸೋನಾಲ್ ಮಂಥೆರೋ ಮೊದಲು ತುಳು ಚಿತ್ರದಲ್ಲಿ ಅಭಿನಯಿಸಿ ಆನಂತರ ಅಭಿಸಾರಿಕೆ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. Panchatantra, demo piece, Garadi sugar factory ಸಿನಿಮಾದಲ್ಲಿ ಸೋನಾಲ್ ಮಂತೇರೋ ಅಭಿನಯಿಸಿದ್ದಾರೆ.